ಭಾರತೀಯ ಜನತಾ ಪಕ್ಷದ ವತಿಯಿಂದ ಬೆಳಗಾವಿ ಜಿಲ್ಲೆಯ ರಾಯಬಾಗದಲ್ಲಿ ಬಿಎಲ್ಎ ಎರಡು ಕಾರ್ಯಾಗಾರಕ್ಕೆ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಹಾಗೂ ಶಾಸಕ ದುರ್ಯೋಧನ ಐಹೊಳೆ ಅವರು ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ, ಜಿಲ್ಲಾ ಪದಾಧಿಕಾರಿಗಳು, ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಾರ್ಟಿಗೆ
ಕೊಪ್ಪಡೆ ಅವರಿಗೆ ಹಾಗೂ ಇಲ್ಲಿ ಬಂದವರ.
ಬಳಿಕ ಈರಣ್ಣ ಕಡಾಡಿ, ಮತದಾರರ ಪಟ್ಟಿಯಲ್ಲಿ ಹೆಸರು ತೆಗೆಸುವುದು ಮತ್ತು ಸೇರಿಸುವುದು ಮತದಾರರ ಕರ್ತವ್ಯವಾಗಿದೆ. ಒಂದೆಡೆಯಿಂದ ಮತ್ತೊಂದೆಡೆಗೆ ಬಾಡಿಗೆ ತೆರಳುವವರು ತಮ್ಮ ಹೆಸರನ್ನು ಪರಿಷ್ಕರಿಸಿಕೊಳ್ಳಬೇಕು. ಪ್ರಜಾತಂತ್ರ ವ್ಯವಸ್ಥೆ ಪಾರದರ್ಶಕವಾಗಬೇಕಿದ್ದರೆ ಮತದಾರರು ತಮ್ಮ ಮತವನ್ನು ತಾವೇ ಹಾಕುವಂತಾಗಬೇಕು. ಪ್ರತಿಯೊಬ್ಬರೂ ತಮ್ಮ ಮತ ಚಲಾಯಿಸುವಂತಾಗಬೇಕಿದ್ದರೆ ಮತದಾರರ ಪಟ್ಟಿ ಪರಿಷ್ಕರಣೆಯಾಗಬೇಕಿದೆ ಎಂದು ಹೇಳಿದರು.
ಅದ್ರಾಗ ನಮಗೆ ಎಷ್ಟು ಓಟ್ ಬರ್ಬೋದು, ನಕ್ಕಿ ನಮ್ಮ ವಿರುದ್ಧ ಹಾಕೋರು ಎಷ್ಟದಾರು, ಸ್ವಲ್ಪ ಆ ಕಡೆ ಈ ಕಡೆ ಹೋದಾಡೋರು ಎಷ್ಟದಾರು, ಇದ್ರ ಕಲ್ಪನಾ ಒಂದು ಬೂತ್ನಾಗಿದ್ದವ್ರು ಇರ್ಲಿಲ್ಲ ಅಂತಂದ್ರ ಚುನಾವಣೆ ತನ್ನಡ ತಾನ ಆಕೈತಿ. ನೀವು ಮಾಡೋದಿಲ್ಲ, ನೀವು ಮಾಡ್ಬೇಕು, ಚುನಾವಣೆ ತನ್ನಡ ತಾನ ಆಗ್ಬೇಕು.
ದುರ್ಯೋಧನ ಐಹೊಳೆ, ಮುಂದಿನ ಚುನಾವಣೆ ದೃಷ್ಟಿಯಲ್ಲಿಟ್ಟುಕೊಂಡು ಪ್ರತಿ ವಾರ್ಡ್ನಲ್ಲೂ ಮತದಾರರ ಪಟ್ಟಿ ಸರಿಪಡಿಸುವ ಕೆಲಸ ಆಗಬೇಕಿದೆ. ಮತದಾರರು ಇದ್ದಾರೋ ಇಲ್ಲವೋ ಎಂಬ ಬಗ್ಗೆಯೂ ಪರಿಶೀಲನೆ ನಡೆಸಬೇಕು ಎಂದರು.
ಉಪಯೋಗ ಆಗ್ಬೇಕಾಕೈತಿ. ಅದ್ರ ಸಲುವಾಗಿ ತಾವು ಬಿ ಎಲ್ ಎ ಟೂ ಏನದಲ್ಲ, ತಮ್ಮ ತಮ್ಮ ಬೂತಿನೊಳಗ ಭಾಳ ದೊಡ್ಡ ಜವಾಬ್ದಾರಿ. ನೀವು ನೀವೆಲ್ಲ ಮನೆಗಳು ಸುದಕ್ಕೆ ಬಾಯ್ಪಾಟ್ ಮಾಡ್ಕೋಬೇಕಾಕೈತಿ. ನೀವು ಮುಂಜಾನೆ ಒಂದ್ ತಾಸ, ಸಂಜೆ ಒಂದ್ ತಾಸ ಇಟ್ಟ ಕೆಲಸ ಮಾಡ್ರೂ ಆಕೈತಿ.